टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಮೂವತ್ತು ಇಪ್ಪತ್ತಾರರಿಂದ ಇಪ್ಪತ್ತಾರು ಮೇಯಿಂದ ಮೂವತ್ತೊಂದು ಮೇವರೆಗೂ ಟ್ರೆಜರಿಯಲ್ಲಿ ಜಮಾ ಆಗಿರ್ತಕ್ಕಂಥ ಹಣವನ್ನು ಟ್ರೆಜರಿ ವರ್ಕ್ ಕೆಲಸ ಮಾಡ್ತಿರ್ತಕ್ಕಂಥ ರವಿ ತಾವರ್ಕೇಡ್ ಎನ್ನುವರು ಬ್ಯಾಂಕಿಗೆ ಕಟ್ಟದೆ ಕಟ್ಟದೇ ಇರ್ತಾರೆ. ಅದು ನಮ್ಗೆ ಗೊತ್ತಾಗಿದೆ, ನಾಲ್ಕನೇ ತಾರೀಕು ಗೊತ್ತಾಗಿದೆ. ಅದು ಲೇಟಾಗಿ ಗೊತ್ತಿರೋದಕ್ಕೆ ಕಾರಣ ಅಂದರೆ ಇಪ್ಪತ್ತಾರನೇ ತಾರೀಕು ತಮಗೆಲ್ಲ ಗೊತ್ತಿರೋ ಹಾಗೆ ಮೇಜರ್ ಆಕ್ಸಿಡೆಂಟ್ ಆಯಿತು ಸಂಡೂರಲ್ಲಿ. ಸುಮಾರು ಆರು ಜನ ಆ್ಯಕ್ಸಿಡೆಂಟಲ್ಲಿ ತೀರೋಗಿದ್ದಾರೆ. ಆ ಉದ್ದೇಶದಿಂದ ಮೂವ ಇಪ್ಪತ್ತಾರರಿಂದ ಮೂವತ್ತೊಂದರವರೆಗೂ ನಾನು ಸಂಡೂರಲ್ಲೇ ಬೀಡು ಬಿಟ್ಟು ಅಲ್ಲೆಲ್ಲ ಮೀಟಿಂಗ್ಗಳನ್ನು ಅಟೆಂಡ್ ಮಾಡಿ, ಎನ್ಫೋರ್ಸ್ಮೆಂಟನ್ನು ಮಾಡಿ, ಕೇಸ್ಗಳನ್ನು ಹಾಕಿ ಎಲ್ಲರಿಗೆ ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡಿರ್ತೇನೆ. ಆದ ಕಾರಣ ಆ ಆ ಸಮಯದಲ್ಲಿ ನಾವು ಈ ಟ್ರೆಜರಿ ಬಗ್ಗೆ ಗಮನ ಹರಿಸಿರಲಿಲ್ಲ. ನಾವು ನಾಲ್ಕನೇ ತಾರೀಕು ಎಲ್ಲ ನೋಡಬೇಕಾದಾಗ ಈ ಆರು ದಿನದ್ದು ಅಮೌಂಟು ಬ್ಯಾಂಕಿಗೆ ಜಮಾ ಆಗಿಲ್ಲ ಅಂತ ಗೊತ್ತಾದ ಮೇಲೆ ಇಮಿಡಿಯೇಟಾಗಿ ನಾವು ಆಫೀಸರೆಲ್ಲ ಗಮನ ಹರಿಸಿ ನಮ್ಮ ಸೂಪ್ರೆಂಟ್ ವೀರೇಶ್ ಅನ್ನೋರನ್ನ ಅವ್ರ ಮನೆಗೆ ಕಳಿಸಿದ್ವಿ. ಅವ್ರ ಮನೇಲಿ ಅವರು ಇರಲಿಲ್ಲ. ಅದು ಕೊನೆಗೆ ಆಮೇಲೆ ಫೋನಲ್ಲಿ ಮಾತಾಡಿದರು. ಅವರು ಮಾತಾಡಲಿಲ್ಲ, ಅವರ ಶ್ರೀಮತಿಯವರ ಫೋನಲ್ಲಿ ಮಾತಾಡಿದರು. ಮಾತಾಡಿ ಕೊನೆಗೆ ನನಗೂ ಮಾತಾಡಿದರು ಅವರು, ರವಿ ಅನ್ನೋರು. ಮಾತಾಡಿ ನಾನು ಬೆಳಿಗ್ಗೆ ಬಂದು ಎಲ್ಲ ಕಟ್ತೀನಿ ಸರ್ ಅಂತಂದರು. ಅದೇ ಕೊನೆ ಮಾತು ಅವ್ರದ್ದು. ಆದಮೇಲೆ ಇದು ಇಲ್ಲಿವರೆಗೂ ಅವರು ಯಾವುದೇ ನಮಗೆ ಫೋನು ಮಾಡಿಲ್ಲ. ಆ ಅಮೌಂಟ್ ಆ ಹಣವನ್ನು ಬ್ಯಾಂಕಿಗೂ ಜಮಾ ಮಾಡಿರೋದಿಲ್ಲ. ಆದ ಕಾರಣ ಆ ಆರು ದಿನದ ಅಮೌಂಟು ಸುಮಾರು ಹದಿನಾರು ಲಕ್ಷದ ಎಪ್ಪತ್ತೆರಡು ಸಾವಿರದ ಐದುನೂರ ಹದಿನೆಂಟು ರೂಪಾಯಿ ಇದೆ. ಈ ಸಂಬಂಧ ನಾವು ಒಂದಿನ ಕಾಲಾವಕಾಶ ಕೊಟ್ವಿ, ಅವ್ನು ಬರಲಿಲ್ಲ. ಕೊನೆಗೆ ಅವರು ಶ್ರೀಮತಿಯವ್ರಿಗೂ ಒಂದು ಒಂದಿನ ಕಾಲಾವಕಾಶ ಕೊಟ್ವಿ, ಹಾಗೂ ಬರಲಿಲ್ಲ. ಅವೆರಡು ದಿನ ಬಿಟ್ಟು ನಾವು ಏನು ಮಾಡಿದ್ವಿ, ಎಫ್ ಐ ಆರ್ ಮಾಡಿಸಿದ್ವಿ. ಕೌಲ್ ಬಜಾರ್ ಪೊಲೀಸ್ ಠಾಣೆಯಲ್ಲಿ ಎಫ್ ಐ ಆರನ್ನು ದಾಖಲಿಸ್ತೀವಿ. ಅವ್ರಿಗೆ ನೆಕ್ಸ್ಟು ಮಹಜರು ಮಾಡೋದು, ಅವ್ರು ನೆಕ್ಸ್ಟ್ ಪ್ರೊಸೀಜರ್ ಅವ್ರು ಮಾಡ್ತಾರೆ.
ಹಿಂದೆ ಯಾವಾಗಾದ್ರೂ ಈ ಥರ ಆಗಿತ್ತು ಮಾಡಿ?
ಯಾವತ್ತೂ ಆಗಿಲ್ಲ, ಯಾವತ್ತೂ ಆಗಿಲ್ಲ ಇದು.
ಸರ್, ಲಾಸ್ಟ್ ಕಾಲ್ನಾಗ ಏನು ಮಾತಾಡ್ತೀವಿ ನಿಮ್ಗೆ ಏನಂತ ಹೇಳಿದ್ರು?
ಹ್ಞೂ
ಲಾಸ್ಟ್ ನೀವು ಕೊನೆಗೆ ಮಾತಾಡಿದ್ರಲ್ಲ ಸರ್, ಏನಂತ ಹೇಳಿದ್ರು ಸರ್?
ಹೌದು. ನಾನೇನು ಹೇಳಿದೆ, ಏನಪ್ಪ ಏನು ರವಿ ಏನು ಸಮಾಚಾರ ಇದು, ಯಾಕೆ ಕಟ್ಟಲಿಲ್ಲ ಅಂತ ಕೇಳಿದೆ. ಇಲ್ಲ ಸರ್, ಬೆಳಿಗ್ಗೆ ಬಂದು ನಾನೆಲ್ಲ ಕಟ್ಬಿಡ್ತೀನಿ ಸರ್, ಇಷ್ಟೇ ಹೇಳಿದರು.
ಹಾಂ.
ಬೆಳಿಗ್ಗೆ ತಪ್ಪದೆ ಬಾ ಅಂತ ನಾನು ಹೇಳಿದೆ. ಆಯಿತು ಬರ್ತೀನಿ.
ರವಿ ಏನು ವರ್ಕ್ ಮಾಡ್ತೀವಿ?
ಹಾಂ, ರವಿ ಅನ್ನೋರು S D C second divisional assistant.
ರವಿ ಏನು ವರ್ಕ್ ಮಾಡ್ತೀವಿ?
ಅವರು ಬೆಳಗಾಮಿಂದ ಇದು ಹುಬ್ಳಿಯಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ.
ವಿಜಯಪುರ.
ನೇಟಿವ್ ಬಿಜಾಪುರದವರು, ಹುಬ್ಳಿಯಿಂದ ಟ್ರಾನ್ಸ್ಫರ್ ಆಗಿ ಬಂದಿದ್ದಾರೆ.
ಎಷ್ಟು ವರ್ಷ ಆಯ್ತು ರವಿ?
ಇಲ್ಲ, ಆರು ತಿಂಗಳಾಗಿದೆ ಅಷ್ಟೇ. ಎರಡು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬಂದು ರಿಪೋರ್ಟ್ ಆಗಿದ್ದಾರೆ ಅವರು. ಅಲ್ಲಿಂದ ಭಾಳ ನೀಟಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಕೆಲವು ಸಲಹೆಗಳನ್ನು ಅವರೇ ಕೊಡ್ತಾಯಿದ್ರು ಕೊಡ್ತಾಯಿದ್ರು ಈಗ ಮಾಡೋಣ ಸರ್, ಹಾಗೆ ಮಾಡೋಣ ಅಂತೇಳಿ. ಅವರು ಮಾಡ್ತಿರ್ತಕ್ಕಂಥ ಕೆಲಸಕ್ಕೆ ನಾವು ಪ್ರಶಂಸೆ ಕೊಟ್ಟು ಮತ್ತು ಇನ್ನೊಂದು ಎಕ್ಸ್ಟ್ರಾ ಸೆಕ್ಷನು ಕೊಟ್ಟಿದ್ವಿ ಅವ್ರಿಗೆ. ನಾವು ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾಯಿದ್ರು. ಇದ್ದಕ್ಕಿದ್ದಂಗೆ ಈ ಥರ ಮಾಡಿದರೆ ಯಾವ ಪ್ರೆಷರ್ಗೆ ಮಾಡಿದಾರೋ ಅಥವಾ ಏನು ಅವ್ರಿಗೆ ಅಂತ ಗೊತ್ತಿಲ್ಲ ಅದು ನಮಗೆ.
ಸರ್, ಈ ವಿಚಾರವಾಗಿ ಅವ್ರ ಫ್ಯಾಮಿಲಿಗೆ ಏನಾದ್ರು ಕೇಳಿದ್ರ? ಅಂದ್ರೆ ಅಮೌಂಟ್ ಯಾಕೆ ಕಟ್ಟಲಿಲ್ಲ, ಏನು ಸಮಸ್ಯೆ ಆಯಿತು, ಯಾವ್ದಕ್ಕೋಸ್ಕರ ಬಳಕೆ ಮಾಡ್ಕೊಂಡು ಏನಾಯಿತು?
ಫ್ಯಾಮಿಲಿ ಕೇಳಿ ಹಾಂ ಅವ್ರ ಫ್ಯಾಮಿಲಿಗೆ ನಾನು ಹೇಳಿದ್ನಲ್ಲ, ನಾಲ್ಕನೇ ತಾರೀಕೆ ನಾವು ನಮ್ಮ ವೀರೇಶ್ ಸೂಪ್ರೆಂಟ್ನ ಅವ್ರ ಮನೆಗೆ ಕಳಿಸಿದ್ವಿ. ಅವ್ರು ಇರಲಿಲ್ಲ. ಕೊನೆಗೆ ಫೋನಲ್ಲಿ ಮಾತಾಡಿದರು. ಇವರೇ ಫೋನಲ್ಲಿ ಮಾಡಲಿಲ್ಲ, ಅವ್ರ ಮಿಸಸ್ ಅವರ ಫೋನಿಂದಲೇ ಮಾತಾಡಿದರು ಅವರು. ಮಾತಾಡಿದಾಗೂ ಅವ್ರು ಹೇಳಿದ್ರು, ಇಲ್ಲ ಸರ್ ನಾನು ಬಂದು ಕಟ್ತೀನಿ, ನಾನು ಅಂಥವನಲ್ಲ ಅಂತ ಹೇಳಿದರು. ಈ ಶ್ರೀಮತಿಯವ್ರಿಗೆ ಮತ್ತೆ ನಾನು ಇಲ್ಲಿ ಎಫ್ ಐ ಆರ್ ಮಾಡಿಸೋಕ್ಕಿಂತ ಮುಂಚೆ ಒಂದು ಸಾರಿ ಮತ್ತೆ ನಾನೊಂದು ಅವಕಾಶ ಕೊಡು ಕೊಡೋಣ ಅಂತೇಳಿ ನಾನೇ ಹೋಗಿದ್ದೆ ಅವ್ರ ಮನೆಯವ್ರಿಗೆ. ಇಬ್ಬರು ಸೂಪ್ರೆಂಟ್ಸು ನಾನು ಇಬ್ಬರು ಮೂರು ಜನ ಹೋಗಿದ್ವಿ. ಹೋದಾಗ ಅವರು ನನಗೆ ಗೊತ್ತಿಲ್ಲ, ನನಗೆ ಎಲ್ಲಿದ್ದಾನಂತ ಗೊತ್ತಿಲ್ಲ, ಇದಾನೋ ಸತ್ತಾನೋ ಗೊತ್ತಿಲ್ಲ, ಈ ವರ್ಡ್ಸೇ ಅವರು ಯೂಸ್ ಮಾಡಿದ್ದಾರೆ, ಇದೇ ವರ್ಡ್ಸ್ ಯೂಸ್ ಮಾಡಿದ್ದಾರೆ.
ಸರ್, ಸರ್ಕಾರಿ ಹಣ ಪ್ರತಿದಿನನೂ ಕಟ್ಟಬೇಕಾಗಿರ್ತಕ್ಕಂಥದ್ದು ಕಟ್ಟಲೇಬೇಕು.
ಹೌದು ಹೌದು.
ಮಿಸ್ಯೂಸ್ ಮಾಡ್ಕೊಂಡ್ರು ಕೂಡ ನೀವು ಹೆಂಗೆ ಟೈಮ್ ಕೊಟ್ರಿ ಸರ್? ಯಾಕೆ ಟೈಮ್ ಕೊಟ್ರಿ ಅವ್ರಿಗೆ?
ಅಂದರೆ ಒಂದು ತಿಂಗಳಾದ್ರೂ
ಒಂದು ತಿ
ಟೈಮ್ ಕೊಟ್ಟಿದ್ದೆ ತಪ್ಪಲ್ಲ
ಅಲ್ಲ,
ಒಂದು ತಿಂಗಳು
ಸರ್?
ಆರು.
ಒಂದು ತಿಂಗಳು ನಾನು ಹೇಳಿದ್ನಲ್ಲ, ಆರನೇ ತ ಇಪ್ಪತ್ತಾರನೇ ತಾರೀಕಿಂದ ನಾನು ಅಲ್ಲಿದ್ದೆ. ಆ ಒಂದು ಟೈಮ್ ಅವನು ಉಪಯೋಗಿಸ್ಕೊಂಡು ಈ ಥರ ಫ್ರಾಡ್ ಮಾಡಿದ್ದಾನೆ ಅಂಥೇಳಿ ಅನ್ನಿಸ್ತಾ ಇದೆ.
ಎಫ್ I R ಆಗಿದ್ದು ಎಷ್ಟನೇ ತಾರೀಕಿಗೆ ಸರ್?
ನಿನ್ನೆ ಆಗಿದೆ ಎಫ್ ಐ ಆರ್.
ಅದೇ ನಾಲ್ಕನೇ ತಾರೀಕಿಗೆ ಆಗಿದ್ದ ಅಂತ ಹೇಳಿದ್ರಿ. ಬಟ್ ಈ ನಾಲ್ಕೈದು ದಿನ ಯಾಕೆ ಗ್ಯಾಪ್ ಬಂತು ಅಂತ ಸರ್?
ಅಲ್ಲ, ನಾವು ನಮ್ಮ ಉದ್ದೇಶ ಇಷ್ಟೇ, ಅವರು ನಮ್ಮ ಆಫೀಷಿಯಲ್ಲೇ ಕರ್ಕೊಂಡ್ಬಂದು ಕಟ್ಸಿಬಿಡೋಣ ಅಂತ ಒಂದು ಉದ್ದೇಶ ಇತ್ತು. ಒಂದಿನ ಅವರಿಗೆ ಮಿಸ್ ಅವರು ಶ್ರೀಮತಿ ಅವರಿಗೆ ಸಮಯ ಕೊಟ್ವಿ. ಅದಾದಮೇಲೆ ಮತ್ತು ನಾವು ಹುಬ್ಳಿ ಆರ್ ಟಿ ಒ, ಹುಬ್ಳಿಯಲ್ಲಿ ಕೆಲಸ ಮಾಡ್ತಿದ್ನಲ್ಲ ಅವನು, ಹುಬ್ಳಿ ಆರ್ ಟಿ ಒನು ನಾನು ವಿಚಾರ ಮಾಡಿದ್ವಿ. ವಿಚಾರ ಮಾಡಿದಾಗೆಲ್ಲ ಅವರು ಅಂಥವ್ರಲ್ಲ, ಅವರು ನಾನು ಇಲ್ಲಿ ಭಾಳ ನೋಡಿದ್ದೀನಿ ಅಂಥೇಳಿ ಅವರು ಹೇಳಿದ್ದಕ್ಕೆ ನಾವು ಅವ್ರಿಗೂ ಅವರು ಈಗ ಈಗಲೂ ಅವರು ಪ್ರಯತ್ನ ಮಾಡ್ತಾನೇ ಇದ್ದಾರೆ, ಹೇಗೆ ನಾವು ಕರ್ ಕರ್ಸ್ಕೊಂಬಿಡೋಣ ಅಂಥೇಳಿ. ಅವರು ಸಿಗ್ತಾಯಿಲ್ಲ, ಫೋನಲ್ಲಿ ಸಿಗ್ತಾಯಿಲ್ಲ.
ಅಂದ್ರೆ ಈ ಥರ ಯಾರು ಬೇಕಾದ್ರೂ ಬಳಕೆ ಮಾಡ್ಕೊಂಡು ಆಮೇಲೆ ದುಡ್ಡು ಕಟ್ಬೋದಾ ಸರ್? ಅದಕ್ಕೇನಾದ್ರು ಅವಕಾಶ ಐತೆ ನಿಮ್ಮಲ್ಲಿ?
ಇಲ್ಲ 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 ಇಲ್ಲ, ಆ ಥರ ಇಲ್ಲ.
ಈ ಈ ಹೊರಗೆ ಕೂತಿತ್ತು.